ಸಿದ್ದರಾಮಯ್ಯ ಸಾಹೇಬರು ಹಾಗೂ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ನಮ್ಮ ಮನವಿ. ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಸುಮಾರು 25 ವರ್ಷಗಳ ಹಿಂದೆ ಸಚಿವ ಸ್ಥಾನ ಸಿಕ್ಕಿತ್ತು. ಹಾಗೆಯೇ ಈಗ ಸಚಿವ ಸ್ಥಾನಕ್ಕೋಸ್ಕರ ನಾವು ಬೇಡಿಕೆಯನ್ನು ಇಡ್ತಾ ಇದ್ದೀವಿ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮ ಮನವಿ. ಅನಿಲ್ ಚಿಕ್ಕಮಾದು ಶಾಸಕರು ಎಚ್ ಡಿ ಕೋಟೆ ರವರಿಗೆ ಸಚಿವ ಸ್ಥಾನ ನೀಡಬೇಕೆಂದು ನಮ್ಮ ಮನವಿ. ಸುಮಾರು ಎರಡನೇ ಬಾರಿ ಗೆದ್ದಿದ್ದಾರೆ. 35,000 ಮತಗಳ ಅಂತರದಿಂದ ಗೆದ್ದು ತಾಲೂಕಿನ ಎರಡನೇ ಬಾರಿ ತಾಲೂಕಿನಲ್ಲಿ ಗೆದ್ದು ತಾಲೂಕಿನ ಮನೆ ಮಗನಾಗಿದ್ದಾರೆ. ರವರಿಗೆ ತಮ್ಮ ಸಚಿವ ಸಂಪುಟದಲ್ಲಿ ಸಚಿವ ಸ್ಥಾನ ಕೊಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಮೈಸೂರು ಪ್ರಾಂತ್ಯ, ಮೈಸೂರು, ಮಂಡ್ಯ, ಚಾಮರಾಜನಗರ, ಕೊಡಗು, ಹಾಸನ್ನು ಈ ಭಾಗದ ಏಕೈಕ ವ್ಯಕ್ತಿ ನಾಯಕ ಸಮಾಜದ ಶಾಸಕರು ಅನಿಲ್ ಚಿಕ್ಕಮಾದು ಒಬ್ಬರೇ ಇರೋದ್ರಿಂದ ತಾವು ದಯಮಾಡಿ ತಮ್ಮ ಸಚಿವ ಸಂಪುಟದಲ್ಲಿ ತೆರವಾಗಿರುವ ಎರಡು ಸ್ಥಾನಗಳಿಗೆ ಇವರು ಒಂದು ಸ್ಥಾನವನ್ನು ನಮ್ಮ ಅನಿಲ್ ಚಿಕ್ಕಮಾದುರವರಿಗೆ ನೀಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೇವೆ. ಮಾನ್ಯ ಅನಿಲ್ ಚಿಕ್ಕಮಾದು ಸಾಹೇಬರು ಸುಮಾರು ಎರಡನೇ ಬಾರಿ ಗೆದ್ದಿದ್ದಾರೆ. ಸುಮಾರು 35,000 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ದಾರೆ. ಎರಡನೇ ಬಾರಿ ಗೆದ್ದಿದ್ದಾರೆ. ಅವರಿಗೆ ನಮ್ಮ ತಾಲೂಕಿನ ಪರವಾಗಿ ಧನ್ಯವಾದಗಳು. ಹಾಗೆಯೇ ನಾವು ಈಗ ಏನು ಕೇಳ್ತಾ ಇದ್ದೀವಿ ಅಂದರೆ, ನಮ್ಮ ತಾಲೂಕಿನ ಪರವಾಗಿ ಕೇಳ್ತಾ ಇದ್ದೀವಿ, ಸನ್ಮಾನ್ಯ ಶ್ರೀ ಅನಿಲ್ ಚಿಕ್ಕಮಾದು ಸಾಹೇಬರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತಂತೇಳಿ ನಾವು ಈ ಒಂದು ಬೇಡಿಕೆಯನ್ನು ಇಡ್ತಾ ಇದ್ದೀವಿ. ಯಾಕಪ್ಪ ಅಂತಂದರೆ ನಮ್ಮ ತಾಲೂಕಿಗೆ ಸುಮಾರು 25 ವರ್ಷಗಳ ನಂತರ ಸಚಿವ ಸ್ಥಾನ ಸಿಗಲಿ ಅಂತಂತೇಳಿ ನಾವೆಲ್ಲ ಆಶಿಸ್ತೀವಿ. ಸುಮಾರು 2000 ಅಥವಾ 1999, 99ರಲ್ಲಿ ಮಾನ್ಯ ಶ್ರೀ ಎಂ ಶಿವಣ್ಣ ಸಾಹೇಬರು ಗೆದ್ದಿದ್ರು. ಆಗ ಸತತವಾಗಿ ಐದು ಖಾತೆಗಳನ್ನ ಕೊಟ್ಟು ಅವ್ರಿಗೆ ನಮ್ಮ ತಾಲೂಕಿಗೆ ಸಚಿವ ಸ್ಥಾನ ಸಿಕ್ಕಿದೆ. ಹಾಗೆಯೇ 25 ವರ್ಷದ ನಂತರ ಈಗ ನಮ್ಮ ಅನಿಲ್ ಚಿಕ್ಕಮಾದು ಸಾಹೇಬರು ಎರಡನೇ ಬಾರಿ ಗೆದ್ದಿದ್ದಾರೆ. ಅವರಿಗೆ ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ ನಾಯಕ ಸಮಾಜದವರು MLA ಒಬ್ಬರೇ ಇರೋದ್ರಿಂದ ಅವರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತಂತೇಳಿ ನಾನು ಮನವಿ ಮಾಡ್ತಾಯಿದ್ದೀನಿ. ಯಾಕಪ್ಪ ಮನವಿ ಮಾಡ್ತೀನಿ ಅಂತಂದರೆ, ನಮ್ಮ ತಾಲೂಕು ಸರಗೂರು ತಾಲೂಕು 7 ತಾಲೂಕು ಸೇರಿ ದೊಡ್ಡ ತಾಲೂಕು. ಆ ಕಾರಣದಿಂದ ತಾಲೂಕು ಡೆವಲಪ್ ಆಗಬೇಕಾದ್ರೆ ಸಚಿವ ಸ್ಥಾನ ನಮ್ಮ ತಾಲೂಕಿಗೆ ಬೇಕು. ಈಗ ಇಲ್ಲಿ ಏನಾಗಿದೆ ಅಂತಂದರೆ, ಕಬಿನಿ ಡ್ಯಾಮ್ ಇದೆ, ನುಗು ಡ್ಯಾಮ್ ಇದೆ, ಹೆಬ್ಬಾಳ ಇದೆ, ತಾರಕ ಜಲಾಶಯ ಇದೆ. ಇವೆಲ್ಲ ಡೆವಲಪ್ ಮಾಡಬೇಕಾದ್ರೆ ಆಮೇಲೆ ರಸ್ತೆ ಸಾಕಷ್ಟು ಈಗ ಮಾಡಿದ್ದಾರೆ, ಇನ್ನೂ ಸ್ವಲ್ಪ ರಸ್ತೆ ಆಗಬೇಕಾಗಿದೆ. ಆ ಕಾರಣದಿಂದ ನಮ್ಮ ಅನಿಲ್ ಚಿಕ್ಕಮಾದು ಸಾಹೇಬರಿಗೆ MLA ಅವರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತಂತೇಳಿ ನಾವು ಮನವಿ ಮಾಡ್ತಾಯಿದ್ದೀವಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ thyroid ಹಾರ್ಮೋನ್ಸ್ನ balance ಮಾಡ್ಬೋದು, ಆದ್ರೆ ಥೈರಾಯ್ಡನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ಮ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.